ನಮಸ್ಕಾರ, ಈ ದಿನದ ಪ್ರಮುಖ ಸುದ್ದಿಗಳು.
ಮತ್ತೆ ಹೆಚ್ಚಾಯಿತು ಪೋಸ್ಟರ್ಗಳ ಹಾವಳಿ. ಬೆಂಗಳೂರು ನಗರದ ಸೌಂದರ್ಯ ಹಾಳು ಮಾಡುತ್ತಿದೆ ಪೋಸ್ಟರ್ಗಳು. ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕ ಆಕ್ರೋಶ. ಹತ್ತು ಪಾಯಿಂಟ್ ನೂರ ತೊಂಬತ್ನಾಲ್ಕು ಕೋಟಿಗೆ ಲೆಕ್ಕವಿಲ್ಲ. ಪ್ರಧಾನಮಂತ್ರಿ ಕೌಶಲ್ಯ ಅಭಿವೃದ್ಧಿ ಯೋಜನೆಯ ವಿವರಣೆಯನ್ನು ಒಪ್ಪಲ್ಲ, ಮಹಾಲೇಖಪಾಲರು ಸಿಎಜಿ ಆಕ್ಷೇಪ. ಕೇಂದ್ರ ಮತ್ತು ರಾಜ್ಯಗಳ ಜಟಾಪಟಿ ನಡುವೆ ಮೆಟ್ರೋ ದರ ಸದ್ಯಕ್ಕಿಲ್ಲ ಏರಿಕೆ, ಬಿಎಂಆರ್ಸಿಎಲ್ ಅಧಿಕೃತ ಪ್ರಕಟಣೆ. ಬಳ್ಳಾರಿಯಲ್ಲಿ ಸಾವಿರಾರು ಟನ್ ಅದಿರು ಕಳ್ಳತನ, ಎನ್ಎಂಡಿಸಿಯಲ್ಲಿ ಇಪ್ಪತ್ತು ಟನ್ ಅಕ್ರಮ ಸಾಗಣೆ. ತನಿಖೆ ವೇಳೆ ಮಹತ್ವದ ಸಂಗತಿಗಳು ಬಯಲು. ಐಐಎಸ್ಸಿ ಶುಲ್ಕ ಮತ್ತೆ ಏರಿಕೆ, ಶುಲ್ಕ ಹೆಚ್ಚಳ ಖಂಡಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆ. ನೀರಾವರಿ ಯೋಜನೆ ಕೇಂದ್ರದಿಂದ ನಿರ್ಲಕ್ಷ್ಯ. ಬೆಣ್ಣೆಹಳ್ಳ ಪ್ರವಾಹ ನಿಯಂತ್ರಣ ತಡೆ ಕಾಮಗಾರಿ ಶಂಕುಸ್ಥಾಪನೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಆರೋಪ. ಕೃಷಿ ಕ್ಷೇತ್ರದಲ್ಲಿ ರಾಜ್ಯಕ್ಕೆ ಕೇಂದ್ರದ ಬೆಂಬಲ. ಬೆಂಗಳೂರಿನ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳದಲ್ಲಿ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಹೇಳಿಕೆ. ಬೆಂಗಳೂರು ಕರಗದಲ್ಲಿ ಇಪ್ಪತ್ತೆರಡು ಪಾಯಿಂಟ್ ಐದು ಲಕ್ಷ ಹಣ ದುರುಪಯೋಗ. ದೇವಸ್ಥಾನದ ಹಿಂದಿನ ವ್ಯವಸ್ಥಾಪಕನ ಸಮಿತಿಯಿಂದ ಅವ್ಯವಹಾರ ಆರೋಪ. ಮಂಡ್ಯದಲ್ಲಿ ಎಆರ್ಎಐ ಕೇಂದ್ರ ಸ್ಥಾಪನೆ. ಐನೂರು ಕೋಟಿ ವೆಚ್ಚದಲ್ಲಿ ನೂರು ಎಕರೆ ಜಮೀನು ನೀಡಲು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ, ಕೇಂದ್ರ ಸಚಿವ ಎಚ್ ಡಿ ಕೆ ಹೇಳಿಕೆ. ಸೈಬರ್ ಅಪರಾಧ ನಿಯಂತ್ರಣಕ್ಕೆ ಎಐ ತಂತ್ರಜ್ಞಾನ ಖರೀದಿ. ಸಾಮಾಜಿಕ ಮಾಧ್ಯಮದಲ್ಲಿ ತಪ್ಪು ಸಂದೇಶ ತಡೆಯಲು ಬಳಕೆ, ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ವಿಜಯಪುರದಲ್ಲಿ ತರಬೇತಿ ವಿಮಾನ ಪತನ, ಇಬ್ಬರು ಪೈಲಟ್ಗಳು ಜೀವಾಪಾಯದಿಂದ ಪಾರು. ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತೆ ನರ್ಗಿಸ್ ಮೊಹಮ್ಮದಿಗೆ ಆರು ವರ್ಷಗಳ ಕಾಲ ಜೈಲು ಶಿಕ್ಷೆ, ಇರಾನ್ ನ್ಯಾಯಾಲಯದಿಂದ ಆದೇಶ. ಹನ್ನೊಂದು ಒಪ್ಪಂದಗಳಿಗೆ ಭಾರತ ಮಲೇಷಿಯಾ ಸಮ್ಮತಿ. ಭಯೋತ್ಪಾದನೆ ವಿಷಯದಲ್ಲಿ ರಾಜಿಯೂ ಇಲ್ಲ, ದ್ವಿಮುಖ ನೀತಿಯೂ ಇಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿಕೆ. ರಾಹುಲ್ ಕರುಣ್ ಮೇಲೆ ನಿರೀಕ್ಷೆ, ರೋಚಕ ಘಟ್ಟದಲ್ಲಿ ರಣಜಿ. ದ್ವಿ ಕ್ವಾರ್ಟರ್ ಫೈನಲ್ಗೆ ಗೆಲುವಿಗೆ ಬೇಕು ಇನ್ನೂರ ಹನ್ನೆರಡು ರನ್ನು. ನ್ಯೂಜಿಲೆಂಡ್ ಗೆಲುವಿನಲ್ಲಿ ಮಿಂಚಿದ ಶಿಫರ್ಡ್. ಡಿ ಗುಂಪಿನಲ್ಲಿ ಆಫ್ಘಾನಿಸ್ತಾನ ತಂಡಕ್ಕೆ ಐದು ವಿಕೆಟ್ಗಳ ಸೋಲು. ಗುಲ್ಬದೀನ್ ಬಿರುಸಿನ ಅರ್ಧಶತಕ.